ಯೇಸುಸ್ವಾಮಿಯೇ ಪ್ರಭು ಎಂದು ನೀನು ಬಾಯಿಂದ ನಿವೇದಿಸಿ, ಅವರನ್ನು ದೇವರು ಸಾವಿನಿಂದ ಪುನರುತ್ಥಾನಗೊಳಿಸಿದ್ದಾರೆ ಎಂದು ಹೃದಯದಿಂದ ವಿಶ್ವಾಸಿಸಿದರೆ ಜೀವೋದ್ಧಾರ ಹೊಂದುತ್ತೀಯೆ. ಯೇಸುಸ್ವಾಮಿಯ ನಾಮವನ್ನು ನಾನು ಬಾಯಿಂದ ನಿವೇದಿಸಬೇಕು, ಅವರ ನಾಮ ಸ್ಮರಣೆಯನ್ನು ಮಾಡಬೇಕು. ಜೊತೆಗೆ ಯೇಸುಸ್ವಾಮಿಯನ್ನು ದೇವರು, ಪಿತದೇವರು ಮರಣದಿಂದ ಪುನರುತ್ಥಾನಗೊಳಿಸಿದ್ದಾರೆ ಎಂಬುದಾಗಿ ನಾನು ವಿಶ್ವಾಸಿಸಬೇಕು. ಕಾರಣ, ಕ್ರೈಸ್ತ ವಿಶ್ವಾಸದ ಅಡಿಪಾಯವೇ ಯೇಸುವಿನ ಪುನರುತ್ಥಾನ. ಯೇಸುವಿನ ಪುನರುತ್ಥಾನದ ಮೂಲಕವಾಗಿ, ಯೇಸುವಿನ ಶಿಲುಬೆ ಯಾತನೆ ಮರಣದ ಪ್ರತಿಫಲವಾಗಿ ನಮಗೆ ಸಿಕ್ಕಿದ್ದು ಜೀವೋದ್ಧಾರ, ರಕ್ಷಣೆ, ನಿತ್ಯ ಜೀವ. ನಮ್ಮ ಪಾಪಗಳಿಗಾಗಿ ಪರಿಹಾರ ಮಾಡಿ ಯೇಸುಸ್ವಾಮಿ ನಮ್ಮೆಲ್ಲರನ್ನ ನಿತ್ಯ ಜೀವಕ್ಕೆ ಸೇರಿಸಲು ಈ ಲೋಕಕ್ಕೆ ಬಂದರು. ಅವರನ್ನು ವಿಶ್ವಾಸಿಸೋಣ, ಅವರ ನಾಮಸ್ಮರಣೆಯನ್ನು ಮಾಡೋಣ.